ಎಲ್ಲ ಆತ್ಮೀಯರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು. ಈ ದಿನ ಪ್ರಿಯರೇ, ದೇವರ ಮಾತುಗಳನ್ನು ಅದೇ ಆದಿಕಾಂಡ ಎರಡನೇ ಅಧ್ಯಾಯ ಹನ್ನೊಂದನೇ ವಚನದಿಂದ ಈ ದಿನ ನೋಡಿಕೊಳ್ಳುವಂಥ ವಾಕ್ಯ ಸಂದೇಶದ ಭಾಗವಾಗಿದೆ ಪ್ರಿಯರೇ. ಎಲ್ಲರೂ ಶ್ರದ್ಧೆಯಿಂದ ವಾಕ್ಯವನ್ನು ಗಮನಿಸೋಣ. ಚಿಕ್ಕ ಪ್ರಾರ್ಥನೆ ಮೂಲಕ ಈ ಕೂಟವನ್ನು ಪ್ರಾರಂಭ ಮಾಡಿಕೊಳ್ಳೋಣ. ತಂದೆಯಾದ ದೇವರೇ, ನಿಮಗೆ ಸ್ತೋತ್ರಗಳು ತಂದೆ. ಈ ದಿನ ನಿಮ್ಮ ಮಾತುಗಳನ್ನು ಹೇಳುವುದಕ್ಕೆ ತಂದೆ ಸಮಯ ಮಾಡಿಕೊಟ್ಟಿದ್ದಕ್ಕಾಗಿ ಸ್ತೋತ್ರಗಳು ತಂದೆ, ಕೃತಜ್ಞತೆಗಳು ತಂದೆ. ಹೇಳುವಂಥ ಮಾತುಗಳಲ್ಲಿ ಪರಿಶುದ್ಧಾತ್ಮನ ಸಹಾಯವಿರಲಿ ತಂದೆ. ಆದಿಂದ ಅಂತ್ಯದವರೆಗೂ ನಿಮ್ಮ ಆತ್ಮನ ಸಹಾಯದಿಂದ ನಡೆಸಿಕೊಂಡು ನಿಮ್ಮೊಬ್ಬರದೇ ನಮ್ಮ ಮಹಿಮೆ ನಮ್ಮ ಮಧ್ಯದಲ್ಲಿ ಮಹಿಮೆಗೊಳಿಸಿಕೊಳ್ಳಬೇಕೆಂದು ಪ್ರಾರ್ಥನೆಯನ್ನು ಪ್ರಭು ರಕ್ಷಕನಾದ ಕ್ರಿಸ್ತ ಯೇಸು ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿನಪ್ಪ ತಂದೆ, ಆಮೆನ್. ಎಲ್ಲ ಆತ್ಮೀಯರಿಗೆ ಮತ್ತೊಂದು ಸಾರಿ ಯೇಸು ಕ್ರಿಸ್ತ ನಾಮದ ವಂದನೆಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಪ್ರಿಯರೇ, ಆದಿಕಾಂಡ ಎರಡನೇ ಅಧ್ಯಾಯ ಹನ್ನೊಂದನೇ ವಚನದಿಂದ ನೋಡಿಕೊಳ್ಳೋಣ ಪ್ರಿಯರೇ. ನಾವು ನೋಡುವಾಗ ಅನೇಕ ದಿನಗಳಿಂದ, ಅಂದರೆ ಕಳೆದ ವಾರಗಳಿಂದ ಆದಿಕಾಂಡ ಒಂದನೇ ಅಧ್ಯಾಯ ಒಂದನೇ ವಚನದಿಂದ ಹತ್ತತ್ತು ವಚನ ಅದಕ್ಕೆ ಸಂಬಂಧಪಟ್ಟಂಥ ದೇವರ ಮಾತುಗಳು ಹೇಳ್ಕೊಡ್ತಾ ಬರ್ತಾ ಇದ್ದೀವಿ ಪ್ರಿಯರೇ. ಈ ದಿನ ಸುಮಾರು ಐದನೇ ಸಬ್ಜೆಕ್ಟು ಎರಡನೇ ಅಧ್ಯಾಯ ಹನ್ನೊಂದನೇ ವಚನದಲ್ಲಿ ದೇವರ ಮಾತುಗಳನ್ನು ನೋಡಿಕೊಳ್ಳೋಣ. ಹನ್ನೊಂದನೇ ವಚನ ಮೊದಲನೆಯ ಮೇಲಿನದ ಹೋದರೆ ಸ್ವಲ್ಪ ಅರ್ಥ ಆಗುತ್ತೆ. ಏದೇನ್ ಸೀಮೆಯಲ್ಲಿ ಒಂದು ನದಿ ಹುಟ್ಟಿ ಆ ವನವನ್ನು ತೋಯಿಸುತ್ತಿತ್ತು. ಅದು ಆಚೆ ಕಡೆಯಲ್ಲಿ ಒಡೆದು ನಾಲ್ಕು ಶಾಖೆಗಳಾಯಿತು. ಮೊದಲನೆಯ ಮೊದಲನೆಯದರ ಹೆಸರು ಪಿಶೋನ್. ಅದು ಬಂಗಾರ ದೊರಕುವ ಹವಿಲ ದೇಶವನ್ನೆಲ್ಲ ಸುತ್ತುವುದು. ಆ ದೇಶದ ಬಂಗಾರವು ಶ್ರೇಷ್ಠವಾದದ್ದು. ಪ್ರೇರೆ, ಈ ಮಾತನ್ನು ಅರ್ಥ ಮಾಡಿಕೊಳ್ಳೋಣ. ದೇವರೇನು ಈ ದಿನ ನಮಗೆ ಸರಿಯಾಗಿ ಅರ್ಥ ಆಗಬೇಕು, ದೇವರೇನು, ದೇವರ ಶಕ್ತಿ ಏನು ಅಂತ. ದೇವರು ಉಂಟು ಮಾಡಿರುವಂಥ ಈ ಭೂಮಿಯಲ್ಲಿ ಬಂಗಾರವೂ ಬರ್ತಾ ಇದೆ. ಅಂದರೆ ಬಂಗಾರ ಇರುವಂಥ ಭೂಮಿ ಪ್ರಿಯರೇ, ಉಂಟು ಮಾಡ್ತಾವ್ರವ್ರು ಯಾರು? ಆ ದೇವಾದಿ ದೇವನು, ರಾಜಾದಿ ರಾಜನು, ಕರ್ತರ ಕರ್ತನು, ಒಡೆಯರ ಒಡೆಯನು ಆತನು. ಆತನು ಉಂಟು ಮಾಡಿದ್ದು ಮಾತ್ರವಲ್ಲದೆ ಭೂಮಿಯ ಒಳಗಡೆ ಬಂಗಾರವನ್ನು ಉಂಟು ಮಾಡ್ತಾ ಇದ್ದಾನೆ, ವಜ್ರಗಳನ್ನು, ವೈಡೂರ್ಯಗಳನ್ನು, ಸಂಪತ್ತನ್ನು ಉಂಟು ಮಾಡಿ ತನ್ನ ಮಕ್ಕಳಿಗೆ ಅನುಕೂಲ ಮಾಡಿಕೊಡ್ತಾ ಇದ್ದಾನೆ. ಅಂದರೆ ಎಲ್ಲರೂ ಹಂಚ್ಕೊಂಡು ಸರಿ ಸಮಾನವಾಗಿರಿ ಅಂತ ದೇವರು ಇಟ್ಟಿರುವಂಥ ಉದ್ದೇಶ. ಈಗ ಮನೆಯಲ್ಲಿ ನಾಲ್ಕು ಜನ ಮಕ್ಕಳಿರ್ತಾರೆ, ತಂದೆ ತಾಯಿಗಳಿರ್ತಾರೆ, ತಂದೆ ತಾಯಿಗಳು ನಾಲ್ಕು ಜನ ಮಕ್ಕಳಿರ್ತಾರೆ. ಇವಾಗ ಈ ಮಕ್ಕಳುಗಳು ಮಡಗಿರುವಂಥ ಹಣ ಆಸ್ತಿ ಎಲ್ಲರಿಗೂ ಭಾಗ ಮಾಡಬೇಕಂತ ಉದ್ದೇಶನ, ಅಥವಾ ಒಬ್ಬ ಮಗನಿಗೆ ಮಾತ್ರ ಕೊಟ್ಟು ಮಿಗ್ದವ್ರಿಗೆಲ್ಲ ಅನ್ಯಾಯ ಮಾಡುವಂಥ, ಮೋಸ ಮಾಡುವಂಥ ಏನಾದರೂ ಮನಸ್ಸ? ಒಂದು ವೇಳೆ ಆ ರೀತಿ ಮಾಡಿದ್ರು ಅದು ತಂದೆ ಇಚ್ಛೆ, ತಾಯಿ ಇಚ್ಛೆ. ಆದರೆ ನಾವು ನೋಡುವಾಗ ನೂರಲ್ಲಿ ನೈಂಟಿ ಫೈವ್ ಪರ್ಸೆಂಟು ಯಾರೊಬ್ಬೊಬ್ಬರು ಮಕ್ಕಳು ನೊಂದು ಬೆ ಮಕ್ಕಳು ತುಂಬ ನೋಯಿಸಿದಾಗ, ಮೂರು ಮಕ್ಕಳು ನೋಯಿಸಿದಾಗ ಒಬ್ಬರು ಹೆಸರು ಮಾತ್ರ ಮಾಡಿ ನಾಮಿನಿ ಮಾಡಿಬಿಟ್ಟು ಹೋಗ್ತಾರೆ. ಆದರೆ ನೈಂಟಿ ಫೈವ್ ಪರ್ಸೆಂಟ್ ನೋಡುವಾಗ ನಾಲ್ಕು ಜನಕ್ಕೆ ಹಂಚು ಹೋಗುವಂಥದ್ದು, ಅಥವಾ ಅವ್ರು ಹಂಚದೇ ಇದ್ದರೂ ಆ ಆ ಭಾಗ ಏನಾಗುತ್ತೆ ಅಂದರೆ ನಾಲ್ಕು ಜನಕ್ಕೂ ಸೇರುತ್ತೆ ಪ್ರಿಯರೇ. ಅರ್ಥ ಆಯ್ತಾ? ಅದೇ ರೀತಿ ಭೂಮಿ ಮೇಲೆ ದೇವರು ಉಂಟು ಮಾಡಿರೋದಕ್ಕೆ ಈ ಬಂಗಾರ ಸರಿ ಸಮಾನವಾಗಿರ್ಬೇಕಾ, ಅಥವಾ ಒಬ್ಬರು ಮನೇಲೇ ಇರಬೇಕು, ಅಥವಾ ಒಬ್ಬರೇ ದೋಚ್ಕೊಂಡು ಇಟ್ಕೊಂಡು ಎಲ್ಲರಿಗೂ ಅನ್ಯಾಯ ಮಾಡುವಂಥದ್ದ ದೇವರ ಮನಸ್ಸು ಅಂಥದ್ದ? ಒಬ್ಬ ತಂದೆಯ ಮನಸ್ಸೇ ಇರುವಂಥ ಮಕ್ಕಳಿಗೆ ಸರಿ ಸಮಾನವಾಗಿ ಹಂಚಿ ನಾನು ಈ ಲೋಕವನ್ನು ಬಿಟ್ಟೋದ್ರೂ ಪರವಾಗಿಲ್ಲ, ನನ್ನ ಮಕ್ಕಳು ಚೆನ್ನಾಗಿರಲಿ, ಒಳ್ಳೆ ರೀತಿ ಬದುಕಲಿ, ಒಬ್ರಿಗೊಬ್ರು ಹಂಚ್ಕೊಂಡು ತಿನ್ನಲಿ, ಒಬ್ಬರು ಕಷ್ಟಾರ್ಜಿತವನ್ನು ಒಬ್ಬರು ವಹಿಸಿಕೊಂಡು ಜೀವಿಸಲಿ ಅಂತ ದೇವರು ಉಂಟು ಮಾಡಿದಂಥ ಉದ್ದೇಶನ ಏನ್ ಪ್ರೇರೆ? ಆಲೋಚನೆ ಮಾಡೋಣ. ದೇವರು ಅದಕ್ಕೆ ತಾನೇ ಉಂಟು ಮಾಡಿದ್ದಾರೆ, ನನ್ನ ಮಕ್ಕಳು ಎಲ್ಲರೂ ಹಂಚ್ಕೊಂಡು ತಿನ್ನಲಿ ಅಂತ. ಆದರೆ ಮನುಷ್ಯರು ಏನು ಮಾಡ್ತಾ ಇದ್ದಾರೆ ಪ್ರೇರೆ? ಮನುಷ್ಯರು ಏನು ಮಾಡ್ತಾ ಇದ್ದಾರೆ? ಮನುಷ್ಯರು ಏನು ಮಾಡ್ತಾ ಇದ್ದಾರೆ ಅಂದರೆ, ಒಂದ್ಸಾರಿ ಯೆಶಾಯನ ಪ್ರವಾದನೆ ಗ್ರಂಥ, ಒಂದ್ಸಾರಿ ಯೆಶಾಯನ ಪ್ರವಾದನೆ ಗ್ರಂಥಕ್ಕೆ ಬರೋಣ. ಐದನೇ ಅಧ್ಯಾಯದಲ್ಲಿ ಒಂದ್ಸಾರಿ ನೋಡೋಣ. ಐದನೇ ಅಧ್ಯಾಯ ಎಂಟನೇ ವಚನದಲ್ಲಿ ಆ ತಂದೆಯಾದ ಸರ್ವೇಶ್ವರನ ಮನಸ್ಸಿನಲ್ಲಿ ಏನಿದೆಯೋ ಅದನ್ನು ನೋಡಿಕೊಳ್ಳೋಣ. ಈ ಬಂಗಾರ, ಈ ಸೈಟು, ಈ ಆಸ್ತಿಗಳು ಎಲ್ಲರಿಗೂ ಸರಿಸಮಾನವಾಗಿ ದೇವರು ಕೊಟ್ರ, ಅಥವಾ ಕೆಲವರು ಮಾತ್ರ ದೋಚ್ಕೊಂಡು ಮನೇಲಿ ಇಟ್ಕೊಂಡು ಬಡವರಿಗೆ ಮೋಸ ಮಾಡಿ ಅಂತ ದೇವರೇನಾದರೂ ಕೊಟ್ಟಿದ್ದಾರಾ ಅನ್ನೋದಕ್ಕೆ ಸತ್ಯವೇದ ಗ್ರಂಥದಲ್ಲಿ ದೇವರ ಮನಸ್ಸಿದೆ, ಅರ್ಥ ಮಾಡ್ಕೊಳ್ಳೋಣ. ಯೆಶಾಯ ಪ್ರವಾದನೆ ಗ್ರಂಥ ಐದನೇ ಅಧ್ಯಾಯ ಎಂಟನೇ ವಚನ. ಮೇಲ್ಗಡೆ ಪ್ರಾಮುಖ್ಯವಾದ ಒಂದು ಅಂಶ ನೋಡುವಾಗ, ಆರು ಬಗೆಯ ಪಾಪಿಗಳಿಗೆ ಆಗುವ ದುರಾವಸ್ಥೆ. ಅಯ್ಯೋ ಮನೆಗೆ ಮನೆಯನ್ನು ಏನ್ರಿ, ಅಯ್ಯೋ ಅಂತ ಯಾರು ಹೇಳ್ತಾರೆ? ಅಯ್ಯೋ ಅಂತ ಯಾರು ಹೇಳ್ತಾರೆ ಹೇಳಿ? ತುಂಬ ದುಃಖ ಪಟ್ಟಿರುವಂಥ ಮನುಷ್ಯ, ತುಂಬ ವೇದನೆ ಪಟ್ಟಿರುವಂಥ ಮನುಷ್ಯ ಹೇಳುವಂಥ ಮಾತು, ಅಯ್ಯೋ ಎಂಥ ಪರಿಸ್ಥಿತಿ ಆಯ್ತಲ್ಲಪ್ಪ ಅಂತ ದುಃಖ ಪಡ್ತಾರೆ. ಓಕೆನಾ?
ದೇವ್ರಿವಾಗ ಏನ್ ಮಾಡ್ತಾ ಇದ್ದಾರೆ ಇಲ್ಲಿ? ಏನ್ ಪಡ್ತಾ ಇದ್ದಾರೆ? ದುಃಖ ಪಡ್ತಾ ಇದ್ದಾರೆ. ಭಕ್ತನ ಮೂಲಕ ಹೇಳಿಸಿಕೊಂಡು ನೋವು ಪಡ್ತಾ ಇದ್ದಾರೆ. ಅಯ್ಯೋ, ಮನೆಗೆ ಮನೆಯನ್ನು ಹೊಲಕ್ಕೆ ಹೊಲವನ್ನು ಸೇರಿಸಿಕೊಳ್ಳುತ್ತಾ ಬಂದು ಇತರರಿಗೆ ಸ್ವಲ್ಪ ಸ್ಥಳವನ್ನು ಬಿಡದೆ ದೇಶದ ಮಧ್ಯದಲ್ಲಿ ತಾವೇ ತಾವಾಗಿ ವಾಸಿಸುವವರ ಗತಿಯನ್ನು ಏನು ಹೇಳಲಿ? ಅಯ್ಯೋ, ಮನೆಗೆ ಮನೆಯನ್ನು ಜೋಡಿಸ್ಕೋತಾ ಇದ್ದೀರಾ, ಸೈಟ್ಗೆ ಸೈಟ್ ತಗೋತಾ ಇದ್ದೀರಾ, ಆದ್ರೆ ಬಡವರಿಗೆ ಇತರರಿಗೆ ಸ್ವಲ್ಪ ಸ್ಥಳವನ್ನು ಬಿಡದೆ ಭೂಮಿ ಮೇಲೆ ತಾವೇ ತಾವಾಗಿ ಎಲ್ಲೋದ್ರೂ ಅವ್ರದೇ ಜಮೀನು, ಎಲ್ಲೋದ್ರೂ ಅವ್ರದೇ ಸೈಟು, ಎಲ್ಲೋದ್ರೂ ಅವ್ರ ಮನೆನೇ. ಸುತ್ತಮುತ್ತಲಿರುವಂಥ ಬಡವರಿಗೆ ಇಲ್ಲ ಪ್ರಿಯರೇ, ಎಲ್ಲ ಒಬ್ಬನೇ ಇರಬೇಕು, ಒಬ್ಬನೇ ದೋಚ್ಕೋಬೇಕು, ಒಬ್ಬನೇ ನನ್ನ ಹೆಂಡತಿ ನನ್ನ ಮಕ್ಕಳಿಗೆ ನನ್ನ ಆಸ್ತಿ ಇರಬೇಕು ಅನ್ನೋಂಥ ಉದ್ದೇಶ. ಇದು ಸರಿನಾ? ದೇವ್ರು ಉಂಟು ಮಾಡಿದ್ದೆ ಅಂತಕ್ಕೆ, ಆ ದೇಶದಲ್ಲಿ ಬಂಗಾರ ಉಂಟು ಮಾಡಿದ್ದೆ ಅಂತಕ್ಕೆ, ಈ ಭೂಮಿ ಉಂಟು ಮಾಡಿರೋದೆ ಅಂತಕ್ಕೆ, ಏಂತಕ್ಕೆ ಉಂಟು ಮಾಡ್ದ ಪ್ರಿಯರೇ? ಆ ಥರ ಉದ್ದೇಶವೇನು? ಭೂಮಿ ಮೇಲಿರುವಂಥ ಸರ್ವ ಮಾನವರು ದೇವರ ಮಕ್ಕಳು. ಆ ದೇವರ ಮಕ್ಕಳು ಏನಾಗಿರ್ಬೇಕು? ಒಬ್ರಿಗೊಬ್ರು ಹಂಚ್ಕೊಂಡು ತಿನ್ಬೇಕು, ಒಬ್ರಿಗೊಬ್ರು ಹಂಚ್ಕೊಂಡು ಪ್ರೀತಿಯಿಂದ ತಿನ್ಬೇಕು. ಒಬ್ಬನ ಮನೆಯಲ್ಲಿ ತಿನ್ನೋದಕ್ಕೆ ಆಹಾರವಿರಲ್ಲ, ಆದರೆ ಮತ್ತೊಬ್ಬನು ಪ್ರತಿದಿನ ಮಾಂಸದ ಊಟ, ಪ್ರತಿದಿನ ವೈಭವ, ಪ್ರತಿದಿನ ಸಂತೋಷ ಸಮಾಧಾನ, ಪ್ರತಿದಿನ ಉಲ್ಲಾಸ, ಪ್ರತಿದಿನ ಫಂಕ್ಷನ್ ಮಾಡ್ಕೊಂಡಿದ್ರೆ ಆ ಬಡವನಾಗಿರೋನು ಏನ್ ಮಾಡ್ಬೇಕು ಪ್ರೇರೆ? ಅವನು ದೇವರ ಮಗನಲ್ವಾ? ಅವನಿನ್ ತಮ್ಮ ಅಲ್ವಾ? ಅವನಿನ ಅಣ್ಣ ಅಲ್ವಾ? ಅಮ್ಮ ಅವಳು ನಿನ್ ತಂಗಿ ಅಲ್ವಾ? ನಿನ್ನ ಮಗಳು ಸಮಾನ ಅಲ್ವಾ? ನಿನ್ ತಂಗಿ ಆಗ್ಬೇಕಾಗಿಲ್ವಾ ಅಲ್ವಾ? ಗೊತ್ತಿಲ್ಲ? ಗೊತ್ತಿಲ್ವಾ? ಎಲ್ಲಾರು ನಾವು ದೇವ್ರ ಮಕ್ಕಳು ಅಂತ ಗೊತ್ತಿಲ್ವಾ? ಹಾ, ಇದು ನನ್ನ ಕುಲ ಬೇರೆ, ಇದು ನನ್ನ ಜಾತಿ ಬೇರೆ, ಇದು ನನ್ನ ಮತ ಬೇರೆ, ಇದು ನನ್ನ ಭಾಷೆ ಬೇರೆ ಅಂತ ಎಲ್ಲರೂ ಒಂದೊಂದು ವಿಂಗಡ ಮಾಡ್ಕೊಬಿಟ್ಟಿದ್ರಲ್ಲ, ಅದಕ್ಕೆ ಪಾಪ ಗೊತ್ತಾಗ್ತಾ ಇಲ್ಲ ನಿಮ್ಗೆ. ಅಂದ್ರೆ ಬೇಕು ಅಂತಾನೆ ಮಾಡ್ಕೊಂಡಿದ್ದೀರಾ. ಯಾಕಂದ್ರೆ ಎಲ್ಲಾರ್ಗು ಹಂಚ್ಕೊಂಡು ತಿನ್ಬೇಕಾದ್ರೆ ಇವಾಗ ಎಲ್ಲರೂ ಒಂದೇ ಜನಾಂಗದವ್ರಿದ್ರೆ, ಎಲ್ಲರೂ ಒಂದೇ ಜಾತಿ ಜನವರಾಗಿದ್ರೆ, ಎಲ್ಲ ಒಂದೇ ವಂಶದವ್ರಿದ್ರೆ ಏನ್ ಮಾಡ್ತಾರೆ? ಕಷ್ಟ ಇದ್ದಾಗ ಕೇಳ್ತಾರೆ, ನೀನ್ ಯಾರೋ, ನೀನ್ ಯಾವ್ದೋ ಜಾತಿ ಕುಲದವನೋ ಗೊತ್ತಿಲ್ಲ, ಯಾವ್ದೋ ಭಾಷೆನೋ ಗೊತ್ತಿಲ್ಲ ಅಂದ್ರೆ ಯಾರು ಕೇಳಲ್ವಲ್ಲ. ಅದಕ್ಕೋಸ್ಕರನ ಈ ತರ ವಿಂಗಡವಾಗಿರೋದು. ಅದೇ ಹೇಳ್ತಾ ಇದ್ರೆ, ಮನೆಗೆ ಮನೆಯನ್ನು ಹೊಲಕ್ಕೆ ಹೊಲವನ್ನು ಸೇರಿಸಿಕೊಳ್ಳುತ್ತಾ ಇತರರಿಗೆ ಸ್ವಲ್ಪವೂ ಸ್ಥಳ ಮೇಲೆ ಸ್ಥಳ ಬಿಡದೆ ಭೂಮಿ ಮೇಲೆ ತಾವೇ ತಾವಾಗಿದ್ದಾರೆ. ಒಬ್ಬೊಬ್ಬ ಮನುಷ್ಯಂದು ಅಲ್ಲಿವರೆಗೂ ಇರುತ್ತೆ ಪ್ರೇರೆ, ಅಲ್ಲಿವರೆಗೂ ಇರುತ್ತೆ ಆಸ್ತಿ, ಜಮೀನಿರುತ್ತೆ. ಅಲ್ಲಿ ಒಂದು ವೇಳೆ ಬಡವರಿಗೆ ಆಶ್ರಮ ಕಟ್ಟಿ, ವೃದ್ಧರಿಗೆ ಆಶ್ರಮ ಕಟ್ಟಿ ಬಿಟ್ರೆ ಸುಮಾರು ಸಾವಿರಾರು ಜನ ಅಲ್ಲಿ ಬದುಕ್ಬೋದು. ಹೌದಂತೀರಾ ಅಲ್ವಂತೀರಾ? ಸುಮಾರು ಸಾವಿರಾರು ಜನ ಬದುಕ್ಬೋದು ಪ್ರೇರೆಯಲ್ಲಿ. ಆದ್ರೆ ಅದೆಲ್ಲ ಆಸ್ತಿ ಯಾರ ಹೆಸರಲ್ಲಿದೆ? ಒಬ್ಬನ ಹೆಸರಲ್ಲೇ ಇದೆ. ಒಬ್ಬನಿಗಾಗಿಯೇ ಇದೆಯಾ? ಒಬ್ಬನ ಕುಟುಂಬಕ್ಕೋಸ್ಕರನೇ ಇದೆಯಾ? ಈ ರೀತಿ ಪ್ರಿಯರೇ, ಒಬ್ಬೊಬ್ಬನ ಆಸ್ತಿಗಳನ್ನು, ಅನೇಕರ ಐಶ್ವರ್ಯಂತರ ಆಸ್ತಿಗಳನ್ನು ಮಾರುವುದಾದರೆ ಅಲ್ಲಿ ಬಡವರಿಗೆ ಸ್ಥಳವನ್ನು ಒಂದು ಸೆಡ್ಡನ್ನು ಹಾಕೊಂಡಾದ್ರೂ, ಒಂದು ತಾರ್ಪಲ್ ಹಾಕೊಂಡಾದ್ರೂ ಜೀವನ ಮಾಡಿ ಅಂತ ಬಿಡುವುದಾದರೆ ಒಬ್ಬೊಬ್ಬನ ಆಸ್ತಿ ಐದೈದು ಸಾವಿರ ಜನ, ಒಂದೊಂದು ಸಾವಿರ ಜನನ ಅವ್ರ ವಾಸಸ್ಥಳಕ್ಕೆ ಇರುವಷ್ಟು ಜಾಗ ಇರುತ್ತೆ ಪ್ರಿಯರೇ. ಹೀಗಿದ್ರೆ ಭೂಮಿ ಮೇಲೆ ಬಡವರು ಇರ್ತಾರ?
ಹಸಿವಿನಿಂದ ಸಾಯ್ತಾರಂತ ಜನರು ಇರ್ತಾರ? ಪ್ರೇರೆ, ನಾವು ಮದುವೆಗಳನ್ನು ಫಂಕ್ಷನ್ಗಳನ್ನು ಮಾಡ್ತೀವಿ, ಓ ದೊಡ್ಡ ಹಬ್ಬದ ಥರ ಮಾಡ್ತೀವಿ, ಓಕೆನಾ? ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮದುವೆ ಮಾಡ್ತಾ ಇದ್ದೀವಿ. ಆದರೆ ನಿನ್ನ ಮಗಳು ಒಂದು ವರ್ಷನೂ ಅಲ್ಲಿ ಬದುಕ್ತಾ ಇಲ್ಲ, ಒಂದು ವರ್ಷನೂ ಸುಖ ಕಾಣ್ತಾ ಇಲ್ಲ, ನಿನ್ನ ಮಗನ ಜೀವನದಲ್ಲಿ ನೆಮ್ಮದಿ ಇಲ್ಲ ಮದುವೆ ಮೂಲಕ. ಅಷ್ಟೊಂದು ಕೋಟಿ, ಅಷ್ಟೊಂದು ಲಕ್ಷ ಹಣ ಖರ್ಚು ಮಾಡಿ ಮದುವೆ ಮಾಡೋ ಬದಲು ಒಂದು ನೂರು ಜನಕ್ಕೆ ಕರೆದು ನಿನ್ನ ಮದುವೆ ಛತ್ರದಲ್ಲಿ ನೂರು ಜನ ಬಡವರಿಗೆ ನೀನು ಆಹಾರ ಕೊಡುವುದಾದ್ರೆ ಅವ್ರೇನಂತಾರೆ ಗೊತ್ತಾ? ಏನಂತಾರೆ ಗೊತ್ತಾ? ಅಷ್ಟು ಜನ ನಿನ್ನ ಸಂಬಂಧಿಕರು ಬಂದು ತಿಂದು ಉಂಡು ಒಂದೇ ಒಂದು ಉಪ್ಪು ಖಾರದ ವಿಷಯದಲ್ಲಿ ಎತ್ತಿ ಆಡುವಂತ ಈ ಮನುಷ್ಯರನ್ನು ನೀನು ಕರೆಯದೆ ಬಡವರನ್ನು ಕರೆದು ನೀನು ಊಟ ಹಾಕುವುದಾದರೆ ಆ ರುಚಿಕರವಾದಂಥ ಅಷ್ಟೊಂದು ಔತಣ ಬೇಡ, ಅಷ್ಟೊಂದು ರುಚಿಕರವಾದಂಥದ್ದು ಅಷ್ಟೊಂದು ಒಂದು ಐಟಮ್ಗಳನ್ನು ಮಾಡಿಸೋದು ಬೇಡ. ಕೇವಲ ಅನ್ನ ಸಾರು, ಕೇವಲ ಅನ್ನ ಸಾರು ಹಾಕಿದ್ರೆ ನೂರು ಜನ ಊಟಕ್ಕೆ ಏನಂತಾರೆ ಗೊತ್ತಾ? ದೇವರು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ, ದೇವರು ನಿಮಗೆ ಬೆಂಗಾವಲಾಗಿರಲಿ, ನೂರು ವರ್ಷ ನೀವು ಸುಖವಾಗಿ ಬಾಳಿ, ನಿಮ್ಮ ಮನೆ ಕುಟುಂಬದಲ್ಲಿ ಯಾವುದೇ ಬಿರುಕು ಬರ್ದಿರೋ ಥರ ಸುಖವಾಗಿ ಬಾಳಿ ಅಂತ ಹರಿಸ್ತಾರೆ ಅವರು. ಹೌದು ಪ್ರಿಯರೇ, ಹರಿಸ್ತಾರೆ ಅವರು. ನಿನ್ನ ಸಂಬಂಧಿಕನು ಹರಿಸಲ್ಲ, ನಿನ್ನ ಜಾತಿ ಜನಾಂಗದವರು ನಿನ್ನ ಮದುವೆ, ನಿನ್ನ ಮಗಳ ಮದುವೆ, ನಿನ್ನ ಮಗನ ಮದುವೆನೂ ಹರಿಸಲ್ಲಪ್ಪ. ತಿಂದು ಉಂಡು ಏನೋ ಏಂತ್ರಲ್ಲೋ ಒಂದು ತಪ್ಪನ್ನ ಹೇಳಿ ಹೋಗ್ತಾರೆ ಅವರು. ಆದರೆ ಅಲ್ಲಿ ಕರೆದಿ ನೀನು ನೂರು ಜನಕ್ಕೆ ಬಡವರಿಗೆ ಊಟ ಹಾಕಿದ್ರೆ ಆ ನೂರು ಜನರ ಪ್ರಾರ್ಥನೆ ಕೂಗು ದೇವ್ರು ಕೇಳ್ತಾರೆ. ಯಾಕಂದ್ರೆ ಬಡವರಿಗೆ ದಯೆ ತೋರಿಸುವವನು ದೇವರಿಗೆ ಸಾಲ ಕೊಟ್ಟಂತೆ ಅಂತೆ, ದಿಕ್ಕಿಲ್ಲದವರನ್ನು ಪರಾಮರಿಸುವವನು ಧನ್ಯನು ಅಂತೆ. ಅವನು ಕಷ್ಟ ಕಾಲದಲ್ಲಿದ್ದಾಗ ದೇವರು ಅವನು ಸಹಾಯ ಮಾಡ್ತಾರಂತೆ. ಯಾಕಂದ್ರೆ ಬಡವರಿಗೆ ಸಹಾಯ ಮಾಡಿದ್ದಾನಲ್ಲ ಆತನು, ಬಡವರಿಗೆ ಬಟ್ಟೆ ಇಲ್ಲದಾಗ ಬಟ್ಟೆ ಕೊಟ್ಟಿದ್ದಾನಲ್ಲ, ಅದಕ್ಕೋಸ್ಕರ.